ನಾ ಸಾಮಿ ರಂಗ ಅಖಾಡದಲ್ಲಿ ಮಹಾನಟಿಯಾಗಿ ಮಿಂಚಿದ ಮಿಲ್ಕಿ ಬ್ಯೂಟಿ ಆಶಿಕಾ. ರಶ್ಮಿಕಾ, ಶ್ರೀಲೀಲಾ ಥರ ಪರಭಾಷೆಯಲ್ಲಿ ಬಹುಬೇಡಿಕೆಯ ನಟಿಯಾಗ್ತಾರಾ ಪಟಾಕಿ ಪೋರಿ? ಮುಗುಳು ನಗೆ ಸುಂದರಿಗೆ ಅದೃಷ್ಟ ತಂದುಕೊಡುತ್ತಾ ನಾ ಸಾಮಿ ರಂಗ ಸಿನಿಮಾ. ಆಶಿಕಾ ರಂಗನಾಥ್ ಸ್ಯಾಂಡಲ್ವುಡ್ನಲ್ಲಿ ಈಕೆ ಮಿಲ್ಕಿ ಬ್ಯೂಟಿ ಅಂತಲೇ ಫೇಮಸ್. ಮುದ್ದು ಮುಖದಿಂದ, ಅಭಿನಯದಿಂದ ಕನ್ನಡ ಕಲಾಭಿಮಾನಿಗಳ ಮನಸೂರೆಗೊಂಡಿರೋ ಈ ಮುದ್ದುಗೊಂಬೆ ಈಗ ಮಹಾನಟಿಯಂತೆ ಕಂಗೊಳಿಸಿ ತೆಲುಗು ಪ್ರೇಕ್ಷಕರು ಕಣ್ಣರಳಿಸುವಂತೆ ಮಾಡಿದ್ದಾರೆ. ಎಸ್, ರೆಮೋ ಸಿನಿಮಾ ನಂತರ ಪರಭಾಷೆಗೆ ಹಾರಿರೋ ಪಟಾಕಿ ಪೋರಿ ಸದ್ಯ ನಾ ಸಾಮಿ ರಂಗ ಅಖಾಡದಲ್ಲಿದ್ದಾರೆ. ಟಾಲಿವುಡ್ ಕಿಂಗ್ ಅಕ್ಕಿನೇನಿ ನಾಗಾರ್ಜುನ್ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದು ಖಡಕ್ ಡೈಲಾಗ್ ಹೊಡೆದಿದ್ದಾರೆ. ಸದ್ಯ ನಾ ಸಾಮಿ ರಂಗ ಚಿತ್ರದ ಟ್ರೈಲರ್ ರಿಲೀಸ್ ಆಗಿದ್ದು, ಮುದ್ದುಗೊಂಬೆ ಆಶಿಕಾ ಮಹಾನಟಿಯ ಅವತಾರ ನೋಡುಗರ ಗಮನ ಸೆಳೀತಿದೆ. ನಾಗಾರ್ಜುನ್ ಹಾಗೂ ಚುಟು ಚುಟು ಬೆಡಗಿ ಕಾಂಬೋ ಕ್ಲಿಕ್ ಆಗೋ ಎಲ್ಲ ಲಕ್ಷಣಗಳು ಕಾಣ್ತಿವೆ. ನಾ ಸಾಮಿ ರಂಗ ನಾಗಾರ್ಜುನ ಅವರ ತೊಂಬತ್ತೊಂಬತ್ತನೇ ಚಿತ್ರ. ವಿಜಯ್ ಬಿನ್ನಿ ನಿರ್ದೇಶನ ಈ ಸಿನಿಮಾಗಿದೆ. ಪಕ್ಕಾ ಫ್ಯಾಮಿಲಿ ಎಂಟರ್ಟೈನರ್ ಚಿತ್ರ ಇದಾಗಿದ್ದು, ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ತೆರೆಗೆ ಬರ್ತಿದೆ. ರಾಷ್ಟ್ರ ಪ್ರಶಸ್ತಿ ಹಾಗೂ ಆಸ್ಕರ್ ಪ್ರಶಸ್ತಿ ವಿಜೇತ ಎಂಎಂ ಕೀರವಾಣಿ ಸಂಗೀತ ಸಂಯೋಜಿಸಿದ್ದು, ಪ್ರಸನ್ನಕುಮಾರ್ ಬೇಜವಾಡ ಸಂಭಾಷಣೆ ಬರೆದಿದ್ದಾರೆ. ನಾಗಾರ್ಜುನ್ ಹೊರತಾಗಿ ಚಿತ್ರದಲ್ಲಿ ಅಲ್ಲರಿ ನರೇಶ್, ಆಶಿಕಾ ರಂಗನಾಥ್, ಮಿರ್ನಾ ಮೆನನ್ ಮತ್ತು ರಾಜ್ ತರುಣ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಅರವತ್ನಾಲ್ಕರಲ್ಲೂ ಯಂಗ್ ಅಂಡ್ ಎನರ್ಜೆಟಿಕ್ ಹೀರೋ ಆಗಿರೋ ಟೀ ಟೌನ್ ಕಿಂಗ್ ಇವತ್ತಿನ ಹೀರೋಗಳು ಥಂಡ ಹೊಡೆಯುವಂತೆ ಮಾಡಿದ್ದಾರೆ. ಇನ್ನು ಸ್ಯಾಂಡಲ್ವುಡ್ ಅಂಗಳದಲ್ಲಿ ಸ್ಟಾರ್ ನಾಯಕಿಯಾಗಿ ಮಿಂಚಿದ ಆಶಿಕಾ ರಂಗನಾಥ್ ಪಟ್ಟತ್ತು ಅರಸನ್ ಚಿತ್ರದ ಮೂಲಕ ತಮಿಳು ಇಂಡಸ್ಟ್ರಿಗೆ ಕಾಲಿಟ್ಟಿದ್ದರು. ಅಮಿಗೋಸ್ ಮೂಲಕ ಟಾಲಿವುಡ್ ಪ್ರವೇಶಿಸಿದ್ರು. ಆದರೆ ಡೆಬ್ಯೂ ಸಿನಿಮಾದಿಂದ ಅಷ್ಟೇನೂ ಸಕ್ಸಸ್ ಸಿಗಲಿಲ್ಲ. ಆದ್ರೀಗ ಟೀ ಟೌನ್ ಕಿಂಗ್ಗೆ ಕ್ವೀನ್ ಆಗಿ ಕಮಾಲ್ ಮಾಡಲು ಹೊರಟಿದ್ದಾರೆ. ಫಸ್ಟ್ ಲುಕ್ನಿಂದಲೇ ತೆಲುಗು ಪ್ರೇಕ್ಷಕರ ಹೃದಯ ಗೆದ್ದಿರೋ ಮುಗುಳು ನಗೆ ಸುಂದರಿ ನಾ ಸಾಮಿ ರಂಗ ಸಿನಿಮಾದ ಮೂಲಕ ಟಾಲಿವುಡ್ ಪ್ರೇಕ್ಷಕರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿಯುತ್ತಾರೆನ್ನುವ ಭರವಸೆ ಟ್ರೈಲರ್ನಿಂದ ಗರಿಗೆದರಿದೆ. ಸದ್ಯ ಪರಭಾಷಾ ಅಂಗಳದಲ್ಲಿ ಕನ್ನಡತಿಯರದ್ದೇ ಕಾರುಬಾರು. ಅದರಲ್ಲೂ ರಶ್ಮಿಕಾ ಮತ್ತು ಶ್ರೀಲೀಲಾ ಬಹುಬೇಡಿಕೆಯ ನಟಿಯರಾಗಿ ಗುರುತಿಸಿಕೊಂಡಿದ್ದಾರೆ. ಅವರಂತೆ ಮಿಲ್ಕಿ ಬ್ಯೂಟಿ ಆಶಿಕಾ ಕೂಡ ಶೈನ್ ಆಗ್ತಾರಾ? ಅಕ್ಕಪಕ್ಕದ ಇಂಡಸ್ಟ್ರಿಯಲ್ಲಿ ಪಟಾಕಿ ಪೋರಿ ಡಿಮ್ಯಾಂಡಿಂಗ್ ಹೀರೋಯಿನ್ ಆಗಿ ಬೆಳೆದು ನಿಂತಾರಾ? ಕಾದು ನೋಡಬೇಕು. ಎನಿವೆ, ಕ್ರೇಜಿ ಬಾಯ್ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗ ಪ್ರವೇಶಿಸಿದ ಈಕೆ ಶಿವಣ್ಣ, ಸುದೀಪ್, ಗಣೇಶ್, ಶ್ರೀಮುರಳಿ ಸೇರಿದಂತೆ ಹಲವು ತಾರೆಯರೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ಸದ್ಯ ಕನ್ನಡದಲ್ಲಿ ಸಿಂಪಲ್ ಸುನಿ ನಿರ್ದೇಶನದ ಗತವೈಭವ ಚಿತ್ರಕ್ಕೆ ಬಣ್ಣ ಹಚ್ಚಿದ್ದಾರೆ.